ಹಾಸನ ಜಿಲ್ಲೆ ಕಾಮೇನಹಳ್ಳಿಯ ಸತ್ಯವತಿ ರಾಜಗೋಪಾಲ ಅಯ್ಯಂಗಾರ್ ಮಾಡುವ ಅನಂತ ವಂದನೆಗಳು. ನಮ್ಮ ಊರಿನ ಸಂಗೀತ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ವೀಕ್ಷಕರಿಗೆ Youtube Mama Hullikal ಮಾಡುವ ಅನಂತ ಅನಂತ ವಂದನೆಗಳು. ಇಂದಿನ ವಿಶೇಷವೇನೆಂದರೆ, ಹಾಸನ ಜಿಲ್ಲೆ ಕಾಮೇನಹಳ್ಳಿಯಲ್ಲಿ ದೇವಸ್ಥಾನದಲ್ಲಿ ಆರನೇ ವಾರ್ಷಿಕೋತ್ಸವ ಸಮಾರಂಭ ನಡೆದಾಗ ನಾವು ಹೋಗಿ ವಿಡಿಯೋವನ್ನು ಮಾಡಿದ್ದೆವು. ಆ ವಿಡಿಯೋ ಕಾರ್ಯಕ್ರಮಗಳಲ್ಲಿ ಮೂವತ್ತಾರು ಎಪಿಸೋಡ್ ಭಾಗಗಳಾಗಿ ಮಾಡಿದ್ದೇವೆ. ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ತಾವೆಲ್ಲರೂ ಸಮಯವಾದಾಗ Youtube Mama Hullikal ಎಂದು ಹೊಡೆಯಿರಿ, you profile ಬರುತ್ತದೆ. ಪ್ರೊಫೈಲ್ ಮೇಲೆ ಒಂದು ಕ್ಲಿಕ್ ಮಾಡಿ, ನಮ್ಮ ಕಾರ್ಯಕ್ರಮ ಬರುತ್ತದೆ. ನಮ್ಮ ಕಾರ್ಯಕ್ರಮವನ್ನು ಒತ್ತಿ ಆ ಕಾರ್ಯಕ್ರಮವನ್ನು ನೋಡಿದ ಮೇಲೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಮಾಡಿ, ಗಂಟೆ ಮಾಡಿ. ಇದಕ್ಕೆ ಉಚಿತವಾಗಿರುತ್ತದೆ. ಇದಕ್ಕೆ ನಾವು ಯಾವ ಚಾರ್ಜುಗಳನ್ನು ಹಾಕಿರುವುದಿಲ್ಲ, ನಿಮಗೆ ಚಾರ್ಜು ಬೀಳುವುದಿಲ್ಲ. ಕೆಲವರು ನಮಗೆ ದುಡ್ಡು ಖರ್ಚು ಬೀಳು ಖರ್ಚಾಗುತ್ತದೆ, ನಮಗೆ ಚಾರ್ಜ್ ಬೀಳುತ್ತದೆ ಎಂಬುದಾಗಿ ಎಷ್ಟೋ ಜನ ಮಾಡಿಕೊಂಡಿರುವುದಿಲ್ಲ. ನೋಡಿ, ಇಂಥ ವಿಶೇಷ ಹಾಸನ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂತಹ ಬಯಲಹಳ್ಳಿ, ಕಾಮೇನಹಳ್ಳಿ, ಹುಲಿಕಲ್ ಮತ್ತು ಉಗನೆ, ಮಾದಿಹಳ್ಳಿ ಕಾರ್ಯಕ್ರಮವನ್ನು, ಎಲ್ಲ ರಥೋತ್ಸವದ ಕಾರ್ಯಕ್ರಮಗಳನ್ನು ನಾವು ವಿಡಿಯೋ ಮಾಡಿ ಹಾಕಿದ್ದೇವೆ. ನೀವು ಸಬ್ಸ್ಕ್ರೈಬ್ ಆದರೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಯಾವಾಗ ಬೇಕಾದರೂ ನೀವು ನೋಡಿಕೊಳ್ಳಬಹುದು, ನೀವು ಆನಂದ ಪಡಬಹುದು. ಭಗವಂತನ ದರ್ಶನವನ್ನು ಮನೆಯಲ್ಲೇ ಕೂತು ಬರಲು ಸಾಧ್ಯವಿಲ್ಲದೇ ಇರುವವರು ಮಾಡಬಹುದು ಎಂಬ ಉದ್ದೇಶದಿಂದ ನಾವು ಮಾಡಿ ಹಾಕಿದ್ದೇವೆ.
ಪ್ರಿಯ ವೀಕ್ಷಕರಿಗೆ Youtube Mama Hullikal ಮಾಡುವ ಅನಂತ ವಂದನೆಗಳು. ನಮ್ಮ ಪಕ್ಕದಲ್ಲಿ ಕಾಣಿಸ್ತಕ್ಕಂಥವರು ಶ್ರೀಕಾಂತ್, ಹಾಸನ ಜಿಲ್ಲೆ ಹುಲಗುಂಡಿ. ಇವರ ಒಂದು ಚಿಕ್ಕ ಪುಟ್ಟ ಪರಿಚಯವನ್ನು ನಾವು ಮಾಡಿಕೊಡಲು ತಮ್ಮೆಲ್ಲರಿಗೂ ಇಚ್ಛಿಸುತ್ತೇವೆ. ಏಕೆಂದರೆ ಇವರು ಕೆಲವರಿಗೆ ತಿಳಿದಿದ್ದಾರೆ ಮತ್ತು ಕೆಲವರಿಗೆ ತಿಳಿದಿಲ್ಲ, ಆದ್ದರಿಂದ ತಿಳಿಸಲು ಇಚ್ಛಿಸುತ್ತೇವೆ. ಹಾಸನ ಜಿಲ್ಲೆ ಹುಲಕುಂಡಿ ಗ್ರಾಮದಲ್ಲಿ ಅಣ್ಣಪ್ಪ ದಂಪತಿಗಳ ಪುತ್ರ ಶ್ರೀಕಾಂತ್. ಅಣ್ಣಪ್ಪ ಅವರು ಎಲ್ಲರಿಗೂ ಚಿರಪರಿಚಿತರು. ಏಕೆಂದರೆ ಅವರು ಅಣ್ಣಪ್ಪ ಅವರು ಬದರಿ ಯಾತ್ರೆ ಮತ್ತು ನೂರ ಎಂಟು ದಿವ್ಯ ಕ್ಷೇತ್ರಗಳಿಗೆ ಹಾಸನ ಜಿಲ್ಲೆ ಸುತ್ತಮುತ್ತಲಿರ್ತಕ್ಕಂಥ ಸಾವಿರಾರು ಜನರನ್ನು ಕರೆದುಕೊಂಡು ಹೋಗಿ ಎಲ್ಲ ಪ್ರದರ್ಶನವನ್ನು ದರ್ಶನವನ್ನು ಮಾಡಿಸಿ ಬಂದಿದ್ದಾರೆ. ಮತ್ತು ಊಟ ವಸತಿ ಸೌಕರ್ಯಗಳನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಂದು ನಾವು ಕೇಳಿದ್ದೇವೆ ಮತ್ತು ಜನರು ಸಂತೋಷಪಟ್ಟಿದ್ದಾರೆ. ಅವರ ಮಗ ಅವರೇ ಶ್ರೀಕಾಂತ್. ಹಾಸನ ಜಿಲ್ಲೆ ಹುಲಿ ಕಾಮೇನಹಳ್ಳಿ ಗ್ರಾಮದಲ್ಲಿ ಆರನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಸಂಗೀತ ಕಾರ್ಯಕ್ರಮವನ್ನು ಇಟ್ಟಿದ್ದರು. ಆ ಸಂಗೀತ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಶ್ರೀಕಾಂತ್ ಅವರು ಬಂದಿದ್ದರು. ಸಂಗೀತದ ಕೊನೆಯ ಸನ್ಮಾನ ಸಮಾರಂಭ ಮಾಡುವಾಗ ಶ್ರೀಕಾಂತ್ ಅವರು ಎರಡು ಮನದಾಳದ ಮಾತನ್ನು ಆಡಿದ್ದರು. ಆ ಮಾತು ನಮಗೆ ಕೇಳಿ ಬಹಳ ಅದ್ಭುತವಾಗಿತ್ತು. ಹೀಗೆ ಸಾಮಾನ್ಯವಾಗಿರ್ತಕ್ಕಂಥ ನೀವು ಕಾರ್ಯಕ್ರಮ ಮಾಡಿದರೆ, ಇಂತಹ ವಾಕ್ಚಾತುರ್ಯವರನ್ನು ಕರೆಸಿದರೆ ಆ ಕಾರ್ಯಕ್ರಮಕ್ಕೆ ಒಂದು ಹೆಮ್ಮೆ, ಒಂದು ಹೆಜ್ಜೆ ಮೇಲೆ ಬರುತ್ತದೆ ಎಂಬುದು ನಮ್ಮ ಆಸೆ. ಆದ್ದರಿಂದ ನಿಮಗೆ ತಿಳಿಸಲು ಇಚ್ಛಿಸುತ್ತೇವೆ. ಬನ್ನಿ, ಅವರ ಮಧುರವಾದಂತಹ ಕಂಠದಲ್ಲಿ ಅವರ ವಾಕ್ಚಾತುರ್ಯದ ಮಾತನ್ನು ಕೇಳೋಣ. ಕೊನೆ ಸಂಗೀತದ ಕೊನೆಯಲ್ಲಿ ಅವರಿಗೆ ಸನ್ಮಾನ ಮಾಡುವಾಗ ಇವರು ಎರಡು ಮಾತನ್ನು ಹೇಳಿ ಎಂದಾಗ ಅವರು ತಮ್ಮ ಮನದಾಳದ ಮಾತನ್ನ ಹೇಳಿದ್ದಾರೆ. ಬಹಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಕೊನೆಯ ಸಮಾರಂಭಗಳಲ್ಲಿ ಇಂಥ ಮಾತುಗಳನ್ನು ಕೇಳಿದಾಗ ನಮಗೆ ಆನಂದವನ್ನು ಹೇಳುತ್ತಿರದು. ಆದ್ದರಿಂದ ನಾವು ಅವರಿಗೆ ದೇವರು ಒಳ್ಳೆಯದನ್ನುಂಟು ಮಾಡಲೆಂದು ಶುಭವನ್ನು ಕೋರುತ್ತಾ ಅವರ ಎರಡು ಹಿತನುತಿಯ ಮಾತುಗಳನ್ನು ನೀವು ವಿಡಿಯೋ ಮೂಲಕ ಕೇಳಿ ಎಂದು ನಾವು ತಿಳಿಸುತ್ತೇವೆ.
ಹಲೋ.
అందరూ మహానుభావులు ಆದಮೇಲೆ ರಾಗಿ ತಂದಿಲ್ಲ, ರಾಗಿ ತಂದಿಲ್ಲ,
ಇಚ್ಛಾಮೋಹಿ ಮಹಾಬಾಹುಂ ರಘುವೀರಂ ಮಹಾಬಲಂ ಗಜೇನ ಮಹತಾಯಾಂತಾಂ ರಾಮಂ ಛತ್ರಾವೃತಾನನಂ. ಪಟ್ಟಾಭಿಷೇಕವಾದ ನಂತರ ಶ್ರೀರಾಮಚಂದ್ರ ಆನೆಯ ಮೇಲೆ ಕುಳಿತು ವಿರಾಜಮಾನರಾಗಿ ಬರ್ತಕ್ಕಂತಹ ಆ ಶ್ಲೋಕ ಶ್ರೀರಾಮಚಂದ್ರನ ಈ ಧ್ಯಾನ ಸಾಗರ. ಒಂದು ರಾಮಾಯಣದ ಒಂದು ವಿಷಯವನ್ನ ಇಲ್ಲಿ ಹೇಳ್ಬೇಕು ಅಂತ ಅನಿಸ್ತಿದೆ, ಚಿಕ್ಕದಾಗಿ ಹೇಳ್ಬಿಡ್ತೀನಿ. ರಾಮಾವತಾರ ಮುಗಿದ ಮೇಲೆ ಶ್ರೀರಾಮ ತನ್ನ ಕಾಲಿಗೆ ತಗುಲಿದಂತಹ ಹುಲ್ಲು ಕಡ್ಡಿಗಳ ಆದಿಯಾಗಿ ಪ್ರತಿಯೊಬ್ಬರನ್ನು ಕೂಡ ಮೋಕ್ಷಕ್ಕೆ ಕರ್ಕೊಂಡು ಹೋಗ್ತಾನೆ. ಹಾಗೆ ಹೋಗ್ಬೇಕಾದ್ರೆ ಒಬ್ಬನನ್ನ ಮರೆತು ಬಿಟ್ಟಿರ್ತಾನೆ. ಯಾರು ಅಂದ್ರೆ ಅವನ ಪ್ರಾಣ ಗೊತ್ತೇ ಇದೆ, ರಾಮ ಪ್ರಾಣ ಹನುಮ. ಹನುಮಂತನನ್ನ ಎಲ್ಲಯ್ಯ ಹನುಮ ಎಲ್ಲಯ್ಯ ಹೋದೆ ಬಾರಯ್ಯ, ನಿನ್ನನ್ನು ಬಿಟ್ಟು ನಾನು ಮೋಕ್ಷಕ್ಕೆ ಹೋಗಕ್ ಸಾಧ್ಯವಾ ಅಂತ ಹೇಳಿ ಮೋಕ್ಷಕ್ಕೆ ಹನುಮಂತನನ್ನ ಕರೆದಾಗ ಹನುಮಂತ ಹೇಳ್ತಾನೆ, ಅಪ್ಪ ಪ್ರಭು ರಾಮ, ನಾನು ನಿನ್ನ ಜೊತೆಯಲ್ಲಿ ಮೋಕ್ಷಕ್ಕೆ ಬರೋದಕ್ಕೆ ನಾನೇನು ಮುಟ್ಟಾಳನೆ ಅಂತ ಹೇಳಿ ಕೇಳ್ತಾನೆ. ಶ್ರೀರಾಮಚಂದ್ರನಿಗೆ ಆಶ್ಚರ್ಯ, ಇದೇನೇ ಇದು, ಹಾಗಾದ್ರೆ ನಿನ್ನನ್ನು ಕರೀತಾ ಇರೋ ನಾನ್ ಮುಟ್ಟಾಳನ ಹಾಗಾದ್ರೆ ಅಂತೇಳಿ ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ ಹನುಮಂತ, ಹಾಗಲ್ಲಪ್ಪ, ಇಲ್ಲಿ ಪ್ರಭು ನೀನೇನೋ ನನ್ನನ್ನ ವೈಕುಂಠ ಕರ್ಕೊಂಡು ಹೋಗ್ತೀಯ, ಆದ್ರೆ ವೈಕುಂಠದಲ್ಲಿ ರಾಮಾಯಣವನ್ನ ಹೇಳ್ತಕ್ಕಂಥವ್ರು ಕೇಳ್ತಕ್ಕಂಥವ್ರು ಇಲ್ವೇ ಇಲ್ಲ. ಯಾಕೆಂದ್ರೆ ನಾನೇನಾದ್ರೂ ಅಲ್ಲಿ ಕೂತು ಬಿಟ್ಟು ವೈಕುಂಠದಲ್ಲಿ ಕೂಜಂತಂ ರಾಮರಾಮೇತಿ ಮಧುರಂ ಮಧುರಾಕ್ಷರಂ ಅಂತ ಏನಾದ್ರು ಶುರು ಮಾಡಿಬಿಟ್ರೆ ಅಲ್ಲಿರೋರೆಲ್ಲ ವಿದ್ವಾಂಸರೇನೆ. ಅವ್ರು ಹೇಳ್ತಾರೆ ಸುಮ್ನಿರಯ್ಯ ಹನುಮಂತ, ನಮಗೂ ಗೊತ್ತು ರಾಮಾಯಣ ಅಂತ ಹೇಳ್ಬಿಡ್ತಾರೆ. ಆದ್ರೆ ಭೂಮಿಯ ಮೇಲೆ ಹಾಗಲ್ಲ. ನಾನ್ ರಾಮಾಯಣವನ್ನ ಕೇಳಬಹುದು, ರಾಮನಾಮ ಸ್ಮರಣೆಯನ್ನ ಮಾಡ್ತಾ ಇರ್ಬೋದು, ಎಲ್ಲೆಲ್ಲಿ ರಾಮನಾಮ ಸಂಕೀರ್ತನೆ ನಡೆಯುತ್ತೋ ನಾ ಅಲ್ಲಿರ್ಬೋದು, ಸದಾಕಾಲ ನಿನ್ನ ಧ್ಯಾನವನ್ನ ಮಾಡ್ತಿರ್ಬೋದು ಅಂತ ಹೇಳಿ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಎಲ್ಲೆಲ್ಲಿ ರಾಮನ ಸಂಕೀರ್ತನೆ ನಡೀತಾ ಇರುತ್ತೋ ಅಲ್ಲೆಲ್ಲ ಹನುಮಂತ ಕೈಬಾಗಿ ತಲೆಬಾಗಿ ನಮಸ್ಕರಿಸಿ ಕಣ್ಣೀರನ್ನ ಸುರಿಸ್ತಾ ನನ್ನ ರಾಮನ ಕೀರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಂತೋಷವನ್ನ ಪಡ್ತಾ ಇರ್ತಾನೆ. ಅಂತಹ ಒಂದು ಸ್ಥಳ ಇದು ಕೂಡ ಆಗಿದೆ. ಇಲ್ಲಿ ಅಷ್ಟೊತ್ತಿಂದ ರಾಮನಾಮ ಸಂಕೀರ್ತನವೇ ಹೆಚ್ಚಾಗಿ ನಡೀತಾ ಇದೆ. ಯಾಕೆಂದ್ರೆ ವಿಷ್ಣು ಸಹಸ್ರನಾಮದಲ್ಲಿ ರಾಮನ ಹೆಸರಿಗಿಂತ ಮತ್ತೊಂದು ಹೆಸರು ಬೇಕಾಗೇ ಇಲ್ಲ, ಸಾವಿರ ಹೆಸರಿಗೆ ಸಮ ರಾಮನ ಹೆಸರು ಅಂತ ಹೇಳಿ ಹೇಳ್ತಾರೆ. ಅಂತಹ ಒಂದು ಈ ಸಂಗೀತ ಕಾರ್ಯಕ್ರಮದಲ್ಲಿ ಈ ಶುಭ ಸಂಜೆಯಲ್ಲಿ ಅತ್ಯದ್ಭುತವಾಗಿ ತಮ್ಮ ಸುಮಧುರವಾದ ಕಂಠ ಬಹಳ ಮುಖ್ಯವಾಗಿ ಅದು ಬೇಕೇ ಬೇಕು. ಯಾಕೆಂದ್ರೆ ನಾವು ಹಾಡ್ಬೋದು ಕೂತ್ಕೊಂಡು, ಎಲ್ಲ ಬಾತ್ರೂಮ್ ಸಿಂಗರ್ ಅಂತ ಹೇಳ್ತಾರೆ, ನಾವು ಹಾಡ್ಬೋದು, ಆದ್ರೆ ನಮ್ಮ ಹಾಡು ನಾವೇ ಕೇಳೋದಕ್ಕೆ ಹೋದ್ರೆ ಏ ಏನ್ ಕೇಳೋದಕ್ಕೆ ಕರ್ಕಶ, ಕೇಳೋದಕ್ಕೂ ಅಂತಾನೆ ಒಂದು ಕಂಠ ಕೊಟ್ಟಿರ್ತಾನೆ ಆ ಭಗವಂತ. ಕೆಲವರಿಗೆ ಮಾತ್ರ ಅದನ್ನ ದಯಪಾಲಿಸಿರ್ತಾನೆ. ಆದ್ರೆ ಅವ್ರಿಗೆ ಒಂದು ಕಂಠ, ಕೇಳುವಂತ ಕಿವಿಗಳು ಸಾವಿರಾರು ಕಿವಿಗಳು. ನಾವು ಪುಣ್ಯವಂತರು ಅಂತ ಹೇಳಿ ಹೇಳ್ಬೋದು ಈ ವಿಷಯದಲ್ಲಿ. ಅಂತಹ ಒಂದು ಸುಮಧುರ ಕಂಠವನ್ನ ಹೊಂದಿ ತಮ್ಮ ಈ ಸಂಗೀತ ಪಾಂಡಿತ್ಯವೆಂಬ ರಸವನ್ನ ನಮಗೆಲ್ಲರಿಗೂ ಧಾರೆ ಎರೆದು ಆ ಭಗವಂತನ ಧ್ಯಾನದಲ್ಲಿ ಮಗ್ನರಾಗುವಂತೆ ಮಾಡಿದಂತಹ ವಿದುಷಿ ಸ್ಮೃತಿ ಭಾಸ್ಕರ್ ಅವರಿಗೆ ಇಷ್ಟಕಾಮ್ಯ ಕೇಶವ ಆಯಸ್ಸು ಆರೋಗ್ಯ ಎಲ್ಲವನ್ನೂ ಕೊಟ್ಟು ಇನ್ನಷ್ಟು ಇದೇ ರೀತಿಯಲ್ಲಿ ಹೆಚ್ಚಿನ ಕಾರ್ಯಕ್ರಮವನ್ನು ನೀಡುವಂತಹ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ಎಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ರಾಮನಾಮ ಪಾಯಸಕ್ಕೆ ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ ಅಂತ ಹೇಳಿ ಪುರಂದರದಾಸರ ಕೀರ್ತನೆಯಲ್ಲಿ ಬರುತ್ತೆ. ಹಾಗೇನೆ ರಾಮನಾಮ ಪಾಯಸ ಸುಮಧುರವಾದ ಕಂಠ ಆಯ್ತು. ಆ ವಿಠಲನಾಮ ತುಪ್ಪವ ಬೆರೆಸಿ ಅದಿಲ್ದಲೇ ಇದ್ರು ಬಾಯಿ ಚಪ್ಪರಿಸೋದು ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಪಕ್ಕವಾದ್ಯ, ಅದರಲ್ಲೂ ಬಹಳ ಮುಖ್ಯವಾಗಿ ನಾನು ಮೊದಲನೇದಾಗಿ ಶ್ರೀಮತಿ ಭಾಗ್ಯಲಕ್ಷ್ಮಿ ಮೇಡಮ್ ಅವ್ರನ್ನೇ ತಗೋತೀನಿ. ಯಾಕೆಂದ್ರೆ ನಾನು ಕೂಡ ಯೂಟ್ಯೂಬ್ ಅಲ್ಲಿ ಅವರ ಮೋರ್ಸಿಂಗ್ ಅನ್ನ ನೋಡ್ತಾ ಇದ್ದೆ. ಬಹಳ ಕಷ್ಟವಾದಂತಹ ಆ ವಾದ್ಯ ಅದು. ಅಂತಹ ವಾದ್ಯವನ್ನ ನುಡಿಸಿ ನಮ್ಮೆಲ್ಲರ ತನು ಮನವನ್ನ ರಂಜಿಸಿದ್ದಾರೆ. ಅವರಿಗೆ ಭಗವಂತ ಇಷ್ಟಕಾಮ್ಯ ಕೇಶವ ಆಯಸ್ಸು ಆರೋಗ್ಯವನ್ನ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಮತ್ತೊಬ್ಬರ ಪಕ್ಕವಾದ್ಯದಲ್ಲಿ ಮಹಿಳೆಯರು ಯಾವುದಕ್ಕೂ ಕಮ್ಮಿ ಇಲ್ಲ. ಇಲ್ಲೇ ಮೂರು ಜನ ಸ್ಟೇಜ್ ಮೇಲೆ ಇದ್ದೀರಾ, ಎಲ್ಲ ದೇವತಾ ಸ್ವರೂಪಿಗಳು, ಎಲ್ಲ ಲಕ್ಷ್ಮಿಯರೇನೆ. ಅಂತಹ ವಯೋಲಿನ್ ಪಕ್ಕವಾದ್ಯದಲ್ಲಿ ಅತ್ಯದ್ಭುತವಾಗಿ ನುಡಿಸಿ ನಮ್ಮೆಲ್ಲರ ಮನಸ್ಸನ್ನು ರಂಜಿಸಿದಂತಹ ವಿದುಷಿ ಶ್ರುತಿರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ. ಹೂಮಾಲೆಯನ್ನ ಸಮರ್ಪಿಸಬೇಕಾಗಿ ವಿನಂತಿ. ಪುರಂದರದಾಸರು ಕೀರ್ತನೆಯನ್ನು ಹಾಡಬೇಕಾದ್ರೆ ಯಾವ ರೀತಿ ಶ್ರೀಕೃಷ್ಣ ಪರಮಾತ್ಮ ಬಂದು ಎದುರಿಗೆ ನರ್ತನವನ್ನ ಮಾಡ್ತಾ ಇದ್ದ, ಅದೇ ರೀತಿ ಇವತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಆದ್ರೆ ಅವರ ಕಂಠದಲ್ಲಿ, ಅವರ ವಯೋಲಿನ್ನಲ್ಲಿ, ಮೋರ್ಸಿಂಗಲ್ಲಿ, ಇವರ ಮೃದಂಗದಲ್ಲಿ ಎಲ್ಲ ಭಗವಂತ ನೃತ್ಯವನ್ನ ಮಾಡಿದ್ದಾನೆ. ಅದೇ ರೀತಿಯಲ್ಲಿ ವಿದ್ವಾನ್ ಕೌಶಿಕ್ ಶ್ರೀಧರ್ ಅವರು ಅತ್ಯದ್ಭುತವಾದಂತಹ ಮೃದಂಗವಾದನ ಮುಖಾಂತರ ನಮ್ಮೆಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಸೇವಾಕರ್ತರು ಶ್ರೀ ಕೆ ಎಸ್ ರಾಜಗೋಪಾಲ ಅಯ್ಯಂಗಾರ್ ಮತ್ತು ಶ್ರೀಮತಿ ಸತ್ಯವತಿ ಕುಟುಂಬದವರು ಚೆನ್ನೈ, ಇವರಿಗೂ ಕೂಡ ಭಗವಂತ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಸಂಗೀತ ಕಾರ್ಯಕ್ರಮ ಇನ್ನೂ ಸ್ವಲ್ಪ ಹೊತ್ತು ಮುಂದುವರಿಯುತ್ತೆ ಅಂತ ಹೇಳ್ತಾ ಅವರಿಗೆ ಒಪ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು.
ಭಕ್ತಿ ಅನ್ನುವಂಥದ್ದು ಇರಬೇಕು. ಆ ಭಕ್ತಿ ಆರ್ಟಿಸ್ಟ್ಗಲ್ಲದೆ ಯಾರದನ್ನು ಇಳಿಸ್ತಾರೋ ಅವರಿಗೆ ಅಷ್ಟು ಜನನ್ನ ಸೇರಿಸಿ ಸಂಘಟನೆ ಮಾಡಿ ಆರ್ಟಿಸ್ಟನ್ನು ಕರೆದು ಇಂಥ ಒಂದು ಭಕ್ತಿಯ ಒಂದು ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಭಗವಂತನೇ ಮಾಡಿಸ್ಬೇಕು ಅದನ್ನು. ಅವನೇ ಇವರಿಗೆ ರಾಜಗೋಪಾಲ್ ಸರಿಗೆ ಆ ಶಕ್ತಿಯನ್ನು ಕೊಟ್ಟಿರೋದು. ಒಂದ್ ಕಡೆ ಕೃಷ್ಣ ಹೇಳ್ತಾನೆ, ಮಲಗಿ ಪಾಡಿದರೆ ಕುಳಿತು ಕೇಳುವನು, ಕುಳಿತು ಪಾಡಿದರೆ ನಿಂತು ಕೇಳುವನು, ನಿಂತು ಪಾಡಿದರೆ ನಲಿದು ಕೇಳುವುದು ಕೇಳುವನು, ನಲಿದು ಪಾಡಿದರೆ ಸ್ವರ್ಗ ಸೂರೆ ಬಿಟ್ಟೆನೆಂದ ಪುರಂದರ ವಿಠಲ. ಯಾವತ್ತು ಚಳಿ ಬಿಟ್ಟು ಕುಣಿಬೇಕು ಅಂತ ಕೃಷ್ಣ ಹೇಳ್ತಾನೆ. ನೀನ್ ಯಾವತ್ತು ನಿನ್ನ ನೀನ್ ಹಿಡ್ಕೊಂಡು ಕೂತ್ಕೋತೀಯೋ ಅವತ್ತು ನಾನು ಸಿಗಲ್ಲ. ನೀನು ಅನ್ನೋದನ್ನ ಕಳಚಿ ನನಗೋಸ್ಕರ ನೀನು ಹಾಡು ಕುಣಿ, ಅವಾಗ ನಾನು ನಿಂಗೆ ಸಿಗ್ತೀನಿ ಅಂತ ಹೇಳ್ತಾನೆ. ಅಂಥ ಒಂದು ಸೇವೆಯಲ್ಲಿ ನಿರತರಾಗಿರೋರು ರಾಜಗೋಪಾಲ್ ಸರ್. ಇವತ್ತು ಇಷ್ಟೊಂದು ಅವಕಾಶನ ಕೊಟ್ಟು ನಮ್ಗೆಲ್ರಿಗೂ ಸೇವೆಯನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟು ಬೆಂಗಳೂರಿಂದ ಇಲ್ಲಿಗೆ ಅವರೇ ಎಲ್ಲ ವ್ಯವಸ್ಥೆ ಮಾಡಿ ನಮ್ಮನ್ನ ಕರೆಸಿ ಕೊನೆಗೆ ಅಲ್ಲಿ ಮುಟ್ಸೋವರೆಗೂ ಅವರೇ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸರ್, ತುಂಬಾ ಧನ್ಯವಾದಗಳು ಸರ್.
Mama ಅಂತ ಹೇಳ್ತಾರೆ. ಭಯತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದಾಸರು ಹೇಳ್ತಾರೆ, ನಾನೇಕೆ ಬಡವನು ನಾನೇಕೆ ಪರದೇಶಿ, ಶ್ರೀಹರಿ ನೀ ನನಗೆ ಇರುವ ತನಕ. ಹೇಳೋದು ದಾಸರು. ನಮ್ಮನ್ನು ಕೇಳ್ತಾರೆ ಎಷ್ಟೊಂದು ಜನ, ನಾಳೆ ಯೋಚನೆ ಅಂದರೆ ನಾಳೆ ಯೋಚನೆ ಮಾಡಬಾರ್ದು. ಪುರಂದರದಾಸರು ಹೇಳಿದರು, ಡಿ ವಿ ಜಿ ಹೇಳ್ತಾರೆ, ದಿವಸದಿಂದ ದಿವಸಕ್ಕೆ ನಿಮಿಷದಿಂದ ನಿಮಿಷಕ್ಕೆ ಭವಿಷ್ಯವ ಚಿಂತಿಸದ ಬದುಕು ನೂಕುತ್ತಿರು, ವಿವರಗಳ ಜೋಡಿಸುವ ಯಜಮಾನ ಬೇರಿಹನು ಸವೆಸಿನೂ ಜನ್ಮವನ್ನು ಮಂಕುತಿಮ್ಮ. ನಾವು ಭಗವಂತನ ಕೂಡ ನಂಬಬೇಕು. ಬ ಮೇಡಮ್ನವರು ನಮಗೆ ಹೇಗೆ ಅಂದರೆ, ಪ್ರಖ್ಯಾತ ಘಟ ವಿದ್ವಾನ್ ಗಿರಿಧರ್ ಉಡುಪ ಅವರು ನಮ್ಮ ಆತ್ಮೀಯ ಸಣ್ಣ ಹುಡುಗರ ಪಕ್ಷ ಯಾರಿಗೆ ವಿಜ್ಞಾಪನೆ ಮಾಡ್ಕೊಂಡಾಗ ಅವರ ಫ್ರಾನ್ಸಲ್ಲಿದ್ದಾರೆ ಅಂಕಲ್, ನಾನು ಬರೋಕ್ಕಾಗಲ್ಲ ಅಂತ ಅವರು ಅರವಿಂದ್ ಹೆಬ್ಬಾರ್ ಉಡುಪಿ ಅವರು ಪರಿಚಯ ಮಾಡಿಕೊಟ್ರು. ಅರವಿಂದ್ ಹೆಬ್ಬಾರ್ ಅವರಿಗೆ ಅವರು ಭಾಳ ಬಿಜಿ, ಅವ್ರು ಬರೋಕ್ಕಾಗಲಿಲ್ಲ. ಅವರೇನು ಮಾಡಿದ್ರು, ಇಬ್ಬರು ಪರಿಚಯ ಮಾಡಿಕೊಟ್ರು. ಆದ್ದರಿಂದ ಇಲ್ಲಿ ಅರವಿಂದ ಹೆಬ್ಬಾರ್ ಉಡುಪಿ ಮತ್ತು ಗಿರಿಧರ ಉಡುಪ ಅವರಿಗೆ ನಾನು ನಮಸ್ಕಾರವನ್ನು ಹೇಳ್ತಾರೆ. ಹಾಗೆ ದಾಸ ಹೇಳ್ತಾರೆ, ಬಂಧುಗಳೊಳಗೆ ಬೆಲ್ಲದಂತಿರಬೇಕು. ನೀವೆಲ್ಲ ಇಲ್ಲ ಹೋದರೆ ನಮ್ಮ ಕಾರ್ಯಕ್ರಮಕ್ಕೆ ಏನು ಬೆಲೆ ಇಲ್ಲ. ಅಂದರೆ ಪ್ರತಿ ವರ್ಷ ತಾವು ಇದೇ ರೀತಿ ಬಂದು ಈ ಕಲಿಯುಗದಲ್ಲಿ ಭಗವಂತನ ನಂಬದೇ ಇಲ್ಲ, ಭಗವಂತ ಇಲ್ಲ ಅಂತಾರೆ. ಸಂಪೂರ್ಣ ಭಗವಂತ ಇದ್ದಾನೆ, ನಾವು ಅವನು ನಂಬಬೇಕು. ದೈವಂ ಮಾನುಷ ರೂಪೇಣ. ಯಾರು? ನೀವೇ ದೇವರು. ನಮ್ಮ ಹುಷಾರಿಲ್ಲ ಅಂದ್ರೆ ನೀವು ನೋಡ್ಕೊಳ್ತೀರಿ, ನಾವು ನಮ್ಮ ಹಾರ್ಟ್ ಆಪ್ರೇಷನ್ ಬಂದು ನೋಡ್ತೀರಿ. ನಂಬಬೇಕು ನಾವು ಜನಗಳನ್ನ ನಂಬಿ ಕೆಟ್ಟದಿಲ್ಲ, ನಂಬಬೇಕು. ಅದರಿಂದ ನಿಮ್ಮ ಪ್ರೋತ್ಸಾಹ ಪ್ರತಿ ವರ್ಷ ಬಂದು ಈ ಥರ ಕಾಮಿಡಿ ಗ್ರಾಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ನಡೆಸ್ಕೊಡ್ಬೇಕಾಗಿ. ಮತ್ತು ಅರವಿಂದ್ ಹೆಬ್ಬಾರ್ ಅವರ ಮೃದಂಗ ವಿದ್ವಾನ್ ಮೇಡಮ್ನವರು ಎಲ್ಲರಿಗೂ ನಾನು ನಾನು ಕೃತಜ್ಞತೆ ವ್ಯಕ್ತಪಡಿಸ್ತಾನೆ. ನಮಸ್ಕಾರ.
ಇನ್ನೊಂದು ಮುಖ್ಯ.
ಹಾಗೆಯೇ ನಿನ್ನೆ ಇಷ್ಟಕಾಮಿ ಕೇಶವ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರಿಗೆ ಪುಷ್ಪಮಾಲೆಯನ್ನು ಸಮರ್ಪಿಸಬೇಕಾಗಿ ಗೌರವಪೂರ್ವಕ ಅವರ ಮನೆಯವರು ಸತ್ಯವತಿಯವರು ಕೂಡ ವೇದಿಕೆಯ ಮೇಲೆ ಬರಬೇಕು ಅಂತ ಹೇಳಿ ಗ್ರಾಮದವರ ಆಸೆ.
ಭಕ್ತಿ ಅನ್ನುವಂಥದ್ದು ಇರಬೇಕು. ಆ ಭಕ್ತಿ ಆರ್ಟಿಸ್ಟ್ಗಲ್ಲದೆ ಯಾರದನ್ನ ಇಡಿಸ್ತಾರೋ ಅವರಿಗೆ ಅಷ್ಟು ಜನನ್ನ ಸೇರಿಸಿ ಸಂಘಟನೆ ಮಾಡಿ ಆರ್ಟಿಸ್ಟನ್ನ ಕರೆದು ಇಂಥ ಒಂದು ಭಕ್ತಿಯ ಒಂದು ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಭಗವಂತನೇ ಮಾಡಿಸ್ಬೇಕು ಅದನ್ನ. ಅವನೇ ಇವರಿಗೆ ರಾಜಗೋಪಾಲ್ ಸರಿಗೆ ಆ ಶಕ್ತಿಯನ್ನ ಕೊಟ್ಟಿರೋದು. ಒಂದ್ ಕಡೆ ಕೃಷ್ಣ ಹೇಳ್ತಾನೆ, ಮಲಗಿ ಪಾಡಿದರೆ ಕುಳಿತು ಕೇಳುವನು, ಕುಳಿತು ಪಾಡಿದರೆ ನಿಂತು ಕೇಳುವನು, ನಿಂತು ಪಾಡಿದರೆ ನಲಿದು ಕೇಳುವುದು ಕೇಳುವನು, ನಲಿದು ಪಾಡಿದರೆ ಸ್ವರ್ಗ ಸೂರೆ ಬಿಟ್ಟೆನೆಂದ ಪುರಂದರ ವಿಠಲ. ಯಾವತ್ತು ಚಳಿ ಬಿಟ್ಟು ಕುಣಿಬೇಕು ಅಂತ ಕೃಷ್ಣ ಹೇಳ್ತಾನೆ. ನೀನ್ ಯಾವತ್ತು ನಿನ್ನ ನೀನ್ ಹಿಡ್ಕೊಂಡು ಕೂತ್ಕೋತೀಯೋ ಅವತ್ತು ನಾನು ಸಿಗಲ್ಲ. ನೀನು ಅನ್ನೋದನ್ನ ಕಳಚಿ ನನಗೋಸ್ಕರ ನೀನು ಹಾಡು ಕುಣಿ, ಅವಾಗ ನಾನು ನಿಂಗೆ ಸಿಗ್ತೀನಿ ಅಂತ ಹೇಳ್ತಾನೆ. ಅಂಥ ಒಂದು ಸೇವೆಯಲ್ಲಿ ನಿರತರಾಗಿರೋರು ರಾಜಗೋಪಾಲ್ ಸರ್. ಇವತ್ತು ಇಷ್ಟೊಂದು ಅವಕಾಶನ ಕೊಟ್ಟು ನಮ್ಗೆಲ್ರಿಗೂ ಸೇವೆಯನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟು ಬೆಂಗಳೂರಿಂದ ಇಲ್ಲಿಗೆ ಅವರೇ ಎಲ್ಲ ವ್ಯವಸ್ಥೆ ಮಾಡಿ ನಮ್ಮನ್ನ ಕರೆಸಿ ಕೊನೆಗೆ ಅಲ್ಲಿ ಮುಟ್ಸೋವರೆಗೂ ಅವರೇ ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸರ್, ತುಂಬಾ ಧನ್ಯವಾದಗಳು ಸರ್. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ. ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಾಳವ ತಟ್ಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ಗೆಜೆಯ ಕಟ್ಟಿದವ, ಗೆಜೆಯ ಕಟ್ಟಿದವ, ಗೆಜೆಯ ಕಟ್ಟಿದವ, ಗೆಜೆಯ ಕಟ್ಟಿದವ, ಕಳರೆದೆ ಮೆಟ್ಟಿದವ, ಗೆಜೆಯ ಕಟ್ಟಿದವ, ಕಳರೆದೆಯ ಮೆಟ್ಟಿದವ, ಗೆಜೆಯ ಕಟ್ಟಿದವ, ಕಳರೆದೆಯ ಮೆಟ್ಟಿದವ, ಗಾಯನ ಪಾಡಿದವ, ಹರಿಮೂರ್ತಿ ನುಡಿದವ, ಗಾಯನ ಪಾಡಿದವ, ಹರಿಮೂರ್ತಿ ನುಡಿದವ, ಹರಿಮೂರ್ತಿ ನುಡಿದವ, ಹರಿಮೂರ್ತಿ ನುಡಿದವ.
ಗಾಯನ ಮಾಡಿದವ ಹರಿಮೂರ್ತಿ ನೋಡಿದವ, ಗಾಯನ ಮಾಡಿದವ ಹರಿಮೂರ್ತಿ ನೋಡಿದವ, ಗಾಯನ ಮಾಡಿದವ ಹರಿಮೂರ್ತಿ ನೋಡಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ನೀವು ಹಾಡ್ಬೋದು, ಕುಣಿಬೋದು. ಭವಾಬ್ಧಿ ದಾಟಿದವ, ವಿಠಲನ ನೋಡಿದವ, ವಿಠಲನ ನೋಡಿದವ, ಪುರಂದರ ವಿಠಲನ ನೋಡಿದವ, ಪುರಂದರ ವಿಠಲನ ನೋಡಿದವ, ಪುರಂದರ ವಿಠಲನ ನೋಡಿದವ, ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ, ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ, ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ, ವೈಕುಂಠಕ್ಕೆ ಓಡಿದವ, ವೈಕುಂಠಕ್ಕೆ ಓಡಿದವ, ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ, ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ, ವೈಕುಂಠಕ್ಕೆ ಓಡಿದವ, ತಂಬೂರಿ ಮೀಟಿದವ, ಭವಾಬ್ಧಿ ದಾಟಿದವ, ಕಾಣವ ತಟ್ಟಿದವ, ಸುರರೊಳು ಸೇರಿದವ, ಕಾಣವ ತಟ್ಟಿದವ, ಸುರರೊಳು ಸೇರಿದವ, ತಂಬೂರಿ ಭವಾಬ್ಧಿ ದಾಟಿದವ. ವಿಠಲ ವಿಠಲ ಜಯ ಜಯ ವಿಠಲ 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 ಜಯ ಜಯ ವಿಠಲ ವಿಠಲ ಜಯ ಜಯ ವಿಠಲ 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 ಜಯ ಹರಿ ವಿಠಲ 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 ಜಯ ಹರಿ ವಿಠಲ. ಹಾಡಿ. ವಿಠಲ ವಿಠಲ ಜಯ ಹರಿ ವಿಠಲ. ಕೇಳಿಸ್ತಾ ಇಲ್ಲ. ವಿಠಲ ವಿಠಲ ಜಯ ಹರಿ ವಿಠಲ, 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 ಹರಿ ಹರಿ ವಿಠಲ ಜಯ ಜಯ ವಿಠಲ, ಜಯ ಜಯ ವಿಠಲ ಹರಿ ಹರಿ ವಿಠಲ, ವಿಠಲ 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 ಜಯ ಹರಿ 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 ವಿಠಲ ಹರಿ ಹರಿ ವಿಠಲ ಜಯ ಜಯ ವಿಠಲ ಜಯ ಹರಿ ವಿಠಲ ಜಯ ಜಯ ವಿಠಲ. ಹರಿ ಹರಿ ವಿಠಲ ವಿಠಲ ಜಯ ಹರಿ ವಿಠಲ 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 ಹರಿ ಹರಿ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ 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 ಜಯ ಜಯ ವಿಠಲ ವಿಠಲ ಜಯ ಜಯ ವಿಠಲ ವಿಠಲ ಜಯ ಜಯ ವಿಠಲ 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 ವಿಠಲ. ಇಂದಿನ ದಿನವೇ ಶುಭ ದಿನವು, ಇಂದಿನ ಶುಭವಾರೇ, ಇಂದಿನ ದಿನವೇ ಶುಭ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರಣ ಶುಭ ಕರಣ. ಇಂದು ಪುರಂದರ ವಿಠಲರಾಯನ ಸದರುಶನ ಫಲಯ ಮಗತೋ. ಇಂದು ಪುರಂದರ ವಿಠಲರಾಯನ ಸದರುಶನ ಫಲಯ ಮಗತೋ. ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ ಶುಭವಾರ.
ವೀಕ್ಷಕರೇ, ಕಾಮೇನಹಳ್ಳಿ ದೇವಸ್ಥಾನ ನಡೆದಂತಹ ಸಂಗೀತ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. YouTube Mama Hullikal.